ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಮನೆಯಲ್ಲಿ ಗುಬ್ಬಿ ಮನೆ ಕಟ್ತಾ ಇದೆ, ಗುಬ್ಬಿ ಗೂಡು. ಕೆಲವರು ಹೇಳ್ತಾರೆ, ಕೆಲವರೇನು ನಮ್ಮ ಕಣ್ಣಿಗೂ ಆದಷ್ಟು ಗುಬ್ಬಿಗಳು ಬೀಳೋದೇ ಇಲ್ಲ, ಯಾಕಂದರೆ ಗುಬ್ಬಿಗಳ ಸಂತತಿ ಕಮ್ಮಿ ಆಗಿದೆ. ಆದರೂ ನೋಡಿ ನಮ್ಮ ಮನೆ ಒಳಗಡೆನೇ ಎರಡು ಗುಬ್ಬಿಗಳು ಬಂದಿದ್ದಾವೆ. ಒಂದು ಮೊಟ್ಟೆ ಇಡೋ ಸ್ಟೇಜಲ್ಲಿದೆ, ಇನ್ನೊಂದು ಅದಕ್ಕೆ ಕಾವಲಾಗಿ ಕುತ್ಕೊಂಡಿದೆ. ಅದು ಒಳಗಡೆ ಹೋದಾಗ ಇದು ಹೊರಗಡೆ ಇರುತ್ತೆ. ಅದ ಮೊಟ್ಟೆ ಇಡೋ ಸ್ಟೇಜ್ ಒಳಗೆ ಹೋಗುವಾಗ ಇದು ಕಾವಲಾಗಿ ಕುತ್ಕೊಳ್ಳುತ್ತೆ. ಈಗ ಎರಡು ದಿನದಿಂದ ಇದೇ ಥರ ಮಾಡ್ತಾಯಿದೆ ನೋಡಿ. ನೋಡೋಕ್ಕೆ ಎಷ್ಟು ಚಂದ. ಅದಕ್ಕೆ ಯಾರು ಏ ಹಿಡ್ಕೊಂಬಿಡ್ತಾರೋ ಏನೋ ಅಂತ ಭಯ. ಅದು ಒಳಗಡೆ ಹೋಯ್ ಹೋಗ್ತಾ ಇರ್ತೈತೆ. ಇನ್ನೊಂದು ಚಿಕ್ಕದು ಚಿಕ್ಕದಂದ್ರೂ ಅದು ಗಂಡು ಇದೆಯಲ್ಲ, ಅದು ಕಾವಲಿರುತ್ತೆ. ಈಗ ಒಳಗೆ ಹೋಗಿದ್ದು ಹೆಣ್ಣು, ಇದು ಗಂಡು. ಅದಕ್ಕೆ ಕಾವಲಾಗಿ ಇದೆ ಇದು. ನಾನು ನೋಡ್ತಾ ಇದ್ದೀನಿ ಎಷ್ಟು ಸೆಕ್ಯೂರಿಟಿ ಮಾಡುತ್ತೆ ಅಂದರೆ, ಮನುಷ್ಯರಿಗೂ ಈ ಥರ ಫೀಲಿಂಗ್ಸ್ ಇರುತ್ತೋ ಇಲ್ವೋ ಈಗಿನ ಕಾಲದಲ್ಲಿ. ಪ್ರಾಣಿ ಪಕ್ಷಿಗಳಲ್ಲಿ ಈ ಥರ ಫೀಲಿಂಗ್ಸ್ ಇದ್ದಾವೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಎಷ್ಟು ಸೆಕ್ಯೂರಿಟಿ ಮಾಡುತ್ತೆ ನೋಡಿ. ಅದು ಒಂದು ಹೋಗಿದೆ ಒಳಗಡೆ ಮೊಟ್ಟೆ ಇಡೋಕ್ಕೆ, ಇದು ಎಷ್ಟು ಕಾವಲಾಗಿ ನಿಂತ್ಕೊಂಡಿದೆ. ಏನೋ ಒಂಥರ ಖುಷಿ ಈ ಥರ ನೋಡೋಕ್ಕೆ. ನಮ್ಮನೆ ಒಳಗಡೆನೆ ಬಂದು ನಾವು ಎಲ್ಲರೂ ಇಲ್ಲೇ ಕೂತ್ಕೊಂಡಿದ್ದೇವೆ. ಆದ್ರೂ ಅದಕ್ಕೊಂಥರ ಭಯ ಇರುತ್ತಲ್ಲ, ಹಿಡಿದ್ಬಿಡ್ತಾರೆ ಅಂತ ಆ ಕಡೆ ಈ ಕಡೆ ಎಲ್ಲ ಕಡೆ ನೋಡುತ್ತೆ. ಶಬ್ದ ಮಾಡಲಾರ್ದೆ ನಾವು ವಿಡಿಯೋ ಮಾಡಿದೆ. ಎಷ್ಟು ಖುಷಿ ಆಗುತ್ತಲ್ಲ. ಅದು ಮೊಟ್ಟೆ ಇಡ್ತಾ, ಮೊಟ್ಟೆ ಇಡೋಕ್ಕೆ ಹೋಗಿರ್ಬೋದು ಮೋಸ್ಟ್ಲಿ ಅಂದ್ಕೊಂಡಿದ್ದೀನಿ. ನೋಡಿ ಈಗ ಇಲ್ಲಿ ಬಂದು ಕೂತ್ಕೊಂಡಿದೆ. ಅದರ ಕಾವಲು. ಈಗ ಅದು ಈ ಎರಡು ಜೊತೆಗೆ ಹೋಗುತ್ತೆ, ಎರಡು ಜೊತೆಗೆ ಬರುತ್ತೆ ನೋಡು. ಅದು ಬಂದು ನೋಡಿ ನೋಡಿ ಹೋಗುತ್ತೆ. ಜೋಡಿ ಹಕ್ಕಿ ಅಂದರೆ ಇದೆ. ಎಷ್ಟು ಖುಷಿ ಆಗುತ್ತಲ್ಲ ಈ ಥರ ಪಕ್ಷಿಗಳು ನೋಡೋಕ್ಕೆ. ಗುಬ್ಬಿಗಳು ಆದಷ್ಟು ಚಿಕ್ಕ ಪಕ್ಷಿಗಳು ನೋಡೋಕ್ಕೆ ಒಂಥರ ಖುಷಿ. ನೋಡಿ ಅಲ್ಲೇ ಕುತ್ಕೊಂಡಿದೆ ಇದು.
ನೋಡಿ, ಅದರದ್ದು ಅದನ್ನು ಬಂತು, ಈಗ ಇದನ್ನು ಬಂತು. ಎರಡು ಹಾರ್ಬಿಟ್ಟು ಅಲ್ಲಿ ಕುತ್ಕೊಂಡಿದ್ದಾವೆ ಈಗ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವಲ್ಲ. ಮತ್ತೆ ಹೋಯ್ತು ಅದು ಮೇಲ್ಗಡೆ, ಇದು ಇಲ್ಲೇ ಇದೆ. ಅದು ಗೂಡೊಳಗೆ ಹೋಗುತ್ತೆ, ಇದು ತಳಗಡೆ ಇರುತ್ತೆ.